Hi hello welcome back to Prema vlogs. Video start ಮಾಡೋದಕ್ಕಿಂತ ಮೊದಲಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೀನಪ್ಪ ಅಂತಂದ್ರೆ, ನಾವೆಲ್ಲ ನಾವು ಮಾಡಿರ್ತಕ್ಕಂಥ ವಿಡಿಯೋ ಮೊದಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮೊದಲಿಗೆ ನಿಮ್ಗೆ ಬರ್ತವೆ. ಅದಕ್ಕೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವ್ಲಾಗ್ಸ್ ಏನಪ್ಪ ಅಂತಂದ್ರೆ, ಇವತ್ತು ನಾವು ಗದಗಲ್ಲಿ ನಡ್ತಕ್ಕಂಥ ಮಹಾಕುಂಭಮೇಳ ನೋಡಲಿಕ್ಕೆ ಬಂದಿದ್ದೇವೆ ರೀ. ನೋಡಿ, ಇಲ್ಲಿ ಎಂಟ್ರೆನ್ಸ್ಗೆ ಎಷ್ಟು ಚೆನ್ನಾಗಿ ಶಿವನ ಒಂದು ಇದು ಬ್ಯಾನರ್ ಮುಖಾಂತರ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ಎಲ್ಲ ದ್ವಾರ ಬಾಗಿಲು ಟೈಪ್ ಎಲ್ಲ ಡೆಕೋರೇಷನ್ ಭಾಳ ಚಂದ ನಡ್ದೈತ್ರಿ. ಈಗ ನಾವು ಒಳಗೆ ಹೊಂಟೇವ್ರಿ.
ನೋಡಿ, ಕುಂಭಮೇಳ ನೋಡಲಿಕ್ಕೆ ಎಷ್ಟು ಜನ ಬರ್ತಾ ಇದೆ. ಫಸ್ಟ್ ಎಂಟ್ರೆನ್ಸ್ಗೆನ ನಾವು ಒಳಗೆ ಕಾಲಿಟ್ಟ ತಕ್ಷಣನ ಗಂಧವನ್ನು ನಮ್ಮ ಹಣೆಗೆ ಹಚ್ಚಿ ನಮ್ಗೆ ಇದು ಮಾಡ್ತಾರೆ. ಭಾಳ ಜನ ಬಂದೈತ್ರಿ ಇನ್ನೇನು ಕುಂಭಮೇಳ ನೋಡಲಿಕ್ಕೆ. ನೀವು ನೋಡ್ತಾ ಇದ್ದೀರಲ್ಲ, ಇಲ್ಲಿ ಕಾಣಿಸ್ತಿದೆ ನೋಡಿ, ಹಣೆಗೆ ಒಬ್ಬ ವ್ಯಕ್ತಿ ಐತೋ ಪೂಜೆ ಅವ್ರು ಇವ್ರು ಐತೋ ಗೊತ್ತಿಲ್ಲ, ಅವ್ರು ಉಜ್ಜಯಿನಿಯಿಂದ ಬಂದಾರಂತ್ರಿ. ಮತ್ತು ಇಲ್ಲಿ ನೋಡ್ರಿ, ಇಲ್ಲಿ ಸ್ಟೂಡೆಂಟ್ಸ್ ಅದಾರ್ರಿ. ಅಂದ್ರೆ ನಾನು ಕೇಳಿದೆ ಅವು, ಬಟ್ ಅವರಿಗೆ ಕನ್ನಡ ಬರಲ್ಲ ಅಂತ್ರಿ, ಹಿಂದಿ ಬರುತ್ತಂತ. ಅದಕ್ಕೋಸ್ಕರ ನನಗೂ ಅಷ್ಟು ಹಿಂದಿ ಬರ್ತಾ ಇರಲಿಲ್ಲ. ಅದಕ್ಕೆ ಹಿಂದಿ ಕನ್ನಡ ಕನ್ನಡ ಬರುತ್ತೆ ಇನ್ನೋ ಅಂತಂದು ಹೇಳಿ ಇಂಗ್ಲೀಷ್ ಬರುತ್ತಾ ಅಂತಂದೆ. ಅವಾಗ ಇಂಗ್ಲೀಷ್ ಬ ಅಂತಂದು ಅವ್ರು ಹಿಂದಿಲೇ ಮಾತಾಡಿ ನನಗಷ್ಟು ತಿಳಿತಿರಲಿಲ್ಲ. ಅದಕ್ಕೆ ನಾನು ಸ್ವಲ್ಪ ಇಂಗ್ಲೀಷಲ್ಲೇ ಮಾತಾಡಿಬಿಟ್ಟು ಕೇಳಿದೆ. ಅವರು ಉಜ್ಜಯಿನಿಯಿಂದ ಬಂದಾರಂತ್ರಿ, ಅವ್ರು ಸ್ಟೂಡೆಂಟ್ಸ್ ಅಂತ್ರಿ. ಅವ್ರಿಗೆ ಮಂತ್ರ ಪಠನೆ ಮಾಡೋದನ್ನು ಕಲಿಸ್ತಾರಂತ್ರಿ ಅವರು. ನೋಡಿರಿ, ಇಲ್ಲಿ ಎಷ್ಟು ಜನ ತುಂಬೈತಿ. ಈ ಕಡೆ ಸೈಡಿಗೆಲ್ಲ ಇದು ಅಲ್ಲೆಲ್ಲ ಹೋಮ ನಡೀತಾ ಐತ್ರಿ. ಇಲ್ಲಿ ಜನ ಎಲ್ಲ ಒಂದು ಎಲ್ಲ ಕೂತ್ಕೊಳ್ಳಿಕ್ಕೆ ಎಲ್ಲ ಆಸನಗಳನ್ನು ರೆಡಿ ಮಾಡ್ಯಾರ್ರಿ ಅವರಿಗೆ. ಜನ ಬಂದು ಎಷ್ಟು ಜನ ತುಂಬೈತಿ ನೋಡ್ರಿ, ಎಷ್ಟು ಜನ ಜಾತ್ರೆ ತುಂಬೈತಿ. ನಾ ಅಂದ್ಕೊಂಡಿದ್ದೆ ಇದು ಎಲ್ಲೇ ಸಣ್ಣ ಪ್ರಮಾಣದಾಗ ನಡಿತೈತಿ ಬಿಡು, ಫಸ್ಟ್ ಪ್ರಯಾಗ್ರಾಜ್ದೊಳಗೆ ನೋಡಿದ್ವಲ್ಲ ನಾವು, ಅದಕ್ಕೆ ಇದು ಅಲ್ಲಿ ಅಷ್ಟೇನು ನಡೆಯೋಕ್ಕಿಲ್ಲ, ಭಾಳ ಅಂದ್ರೆ ಭಾಳ ಸಣ್ಣ ಪ್ರಮಾಣ್ದಾಗ ನಡಿತೈತಿ ಅಂತಂದೇಳಿ ಈ ಥರ ಅಂದ್ಕೊಂಡಿದ್ದೆ ನಾನು. ಆದ್ರೆ ಇಷ್ಟು ದೊಡ್ಡ ಲೆವೆಲಿಗೆ ನಡಿತೈತಿ ಅಂತಂದೇಳಿ ನಾನು ಅಂದ್ಕೊಂಡನೇ ಇರಲಿಲ್ಲ ರೀ. ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಗೈತೆ ನೋಡಿರಿ ಇಲ್ಲಿಗೆ ಬಂದಿದ್ದಕ್ಕೆ. ನಾನು ನಮಗೂ ನೋಡ್ತಕ್ಕಂಥ ಒಂದು ಭಾಗ್ಯ ಸಿಕ್ತಲ್ಲ. ಇಲ್ಲೇ ಪ್ರಯಾಗ್ರಾಜಕ್ಕೆ ಹೋಗಿ ನೋಡಿ ಅಷ್ಟೇ ನೋಡೋಕಂತೂ ಆಗಲಿಲ್ಲ ನಮ್ಗೆ, ಅದಕ್ಕೆ ಇಲ್ಲಾರ ನೋಡೋಕೆ ಆಯ್ತಲ್ಲ ನೋ ಅಂತಂದು ಹೇಳಿ ಭಾಳ ಖುಷಿ ಆಯ್ತು ರೀ ನಮ್ಗೆ. ಮನುಷ್ಯ ಅಂದಮೇಲೆ ಏನೋ ಒಂದು ಏನಾದರೂ ಒಂದು ಅವ್ನಿಗೆ ಲಾಭ ಇಲ್ಲಾರ್ನ ಎಲ್ಲಿ ಕೂಡ ಅವನು ಹೋಗಲ್ರಿ, ಭಾಗವಹಿಸೋದಿಲ್ಲ. ಅಂಥದ್ರಾಗ ಈ ಒಂದು ಮಹಾಯಜ್ಞದಿಂದ ಏನೇನು ಭಕ್ತರಿಗೆ ಏನೇನು ಆಶೀರ್ವಾದ ಸಿಗ್ತಾವಂತಂದ್ರಿ, ಅತಿರುದ್ರ ಮಹಾಯಜ್ಞದಿಂದ ಇದನ್ನು ಮಾಡೋದ್ರಿಂದ, ಇದರಲ್ಲಿ ಭಾಗವಹಿಸೋದ್ರಿಂದ ಒಂದು ಲಕ್ಷ ಮತ್ತು ಇಪ್ಪತ್ತೈದು ಸಾವಿರ ಮಹಾಮೃತ್ಯುಂಜಯ ಜಪದ ಫಲ ಒಂದು ಫಲ ನಾವು ಅದನ್ನು ಮಹಾಮೃತ್ಯುಂಜಯ ಜಪ ಮಾಡಿದಷ್ಟು ಫಲ ನಮಗೆ ಸಿಗ್ತೈತಂತ್ರಿ. ಮತ್ತು ಅಷ್ಟೇ ಅಲ್ಲದೆ ಒಳ್ಳೆಯ ಶಕ್ತಿಯ ಒಳ್ಳೆಯ ರೀತಿಯಾದಂಥ ಶಕ್ತಿ ನಮ್ಮಲ್ಲಿ ಹೆಚ್ಚಾಗ್ತೈತಂತ. ಮತ್ತು ನಕಾರಾತ್ಮಕ ಶಕ್ತಿಗಳು ನಿವಾರಣೆ ಆಗುತ್ತೆ ಆಗತ್ತೆ ರೀ. ನಕಾರಾತ್ಮಕ ಶಕ್ತಿ ಅಂತಂದ್ರೆ ಕೆಟ್ಟ ದುಷ್ಟ ಶಕ್ತಿಗಳ ನಿವಾರಣೆ ಆಗ್ತವೆ. ಮತ್ತು ಅಷ್ಟೇ ಅಲ್ಲದೆ ಈ ಯಜ್ಞದಿಂದ ಪಾಲ್ಗೊಳ್ಳೋ ಪಾಲ್ಗೊಳ್ಳೋದ್ರಿಂದ ಲಕ್ಷ್ಮೀ ದೇವಿಯ ಆಶೀರ್ವಾದ ಅನುಗ್ರಹ ಕೂಡ ದೊರಕ್ತೈತ್ರಿ. ಮತ್ತು ಇದಲ್ಲ ಇದಷ್ಟೇ ಅಲ್ದೆ ಶಿವನ ಆಶೀರ್ವಾದ ಅಂತಂದ್ರೆ ಇವರು ನಾಗಸಾಧುಗಳು ಶಿವನ ಒಂದು ಭಕ್ತರು ಇವರು. ಅದು ಅವ್ರು ಆಶೀರ್ವಾದ ಮಾಡಿದ್ರಂತ ನಮ್ಗೆ ಆ ಶಿವನ ಬಂದು ಆಶೀರ್ವಾದ ಮಾಡಿದಷ್ಟು ಖುಷಿ ಆಯ್ತು ರೀ. ಅದೇ ರೀತಿಯಾಗಿ ನಾನು ಈಗ ಇಷ್ಟು ನಾನು ಎಕ್ಸ್ಪ್ಲೇನ್ ಮಾಡ್ಕೊತ ಹೋದರೆ ಆಗ ನಿಮಗೂ ಬೇಜಾರು ಅನ್ಸುತ್ತೆ. ಅದಕ್ಕೋಸ್ಕರ ನೀವು ಆ ಯಜ್ಞದಲ್ಲಿ ಏನೇನು ಮಂತ್ರ ಪಠಿಸ್ತಾರೆ ಎಲ್ಲವನ್ನು ನೋಡಿರಿ. ಮತ್ತು ಗುರುಗಳು ಬರ್ತಾರೆ, ಅದನ್ನು ಕೂಡ ನೀವು ನೋಡ್ಕೊಂಬನ್ನಿರಿ, ಮಂತ್ರ ಕೇಳಿಸ್ಕೊರಿ. ನಿಮಗೂ ಸ್ವಲ್ಪ ನಮ್ಗಷ್ಟ ನಾನು ನೋಡ್ಕೊಂಬಂದೀನಿ, ನನಗೂ ಸ್ವಲ್ಪ ಮನೆಗೆ ಮನಸ್ಸಿಗೇನೋ ಏಕಾಗ್ರತೆ ಎಲ್ಲನೂ ಮೈಂಡ್ ಫ್ರೆಶ್ ಆಗುತ್ತೆ. ನೋಡ್ಕೊಂಬರ್ರಿ ನೀವು. ಹಾಗಾದ್ರೆ ಅಲ್ಲಿ ಮಟನೆ ಮಂತ್ರ ಪಠಣೆಗಳನ್ನು ಕೇಳಿರಿ ನೀವು ಕೂಡ. ನೀವು ಮಂತ್ರವನ್ನು ಕೇಳಾದಮೇಲೆ ನಾನು ನೆಕ್ಸ್ಟ್ ಅದೆಲ್ಲ ಮಂತ್ರ ಎಲ್ಲ ಮುಗಿದಾದ್ಮೇಲೆ ಅದ್ರ ಬಗ್ಗೆ ನಿಮಗೆ ನೆಕ್ಸ್ಟ್ ಹೇಳ್ತೀನಿ ರೀ ನಾನು.
ಹರಿ ಓಂ ಭೂರ್ಭುವಸ್ವಾಶೇಷಾಂಬ ಸದಾಶಿವಾಯ ನಮೋ ನಮಃ. ಮಹಾಮೃತ್ಯುಂಜಯಾಯ ನಮೋ ನಮಃ. ದಿಗಾವರ್ತनं ಸಮರ್ಪಯಾಮಿ. ಭೂರ್ಭುವಸ್ವಾಹ ಕರೆ ಕರ್ಮಣಾಃ. ಸರ್ವೋಪಚಾರಾರ್ಥೇ ಗಂಧ ಅಕ್ಷತಪುಷ್ಪಾಣಿ ಸಮರ್ಪಯಾಮಿ. ಸರ್ವೇ ಭೂತಾ ಸಾವಧಾನ.
Say Om Namah Shivaya five times. Say Om Namah Shivaya.
Hari ಓಂ ಭೂರ್ಭುವಸ್ವಾಶೇಷಾಂಬ ಸದಾಶಿವಾಯ ನಮೋ ನಮಃ. ಮಹಾಮೃತ್ಯುಂಜಯಾಯ ನಮೋ ನಮಃ. ದಿಗಾವರ್ತनं ಸಮರ್ಪಯಾಮಿ. ಭೂರ್ಭುವಸ್ವಾಹ ಕರೆ ಕರ್ಮಣಾಃ. ಸರ್ವೋಪಚಾರಾರ್ಥೇ ಗಂಧ ಅಕ್ಷತಪುಷ್ಪಾಣಿ ಸಮರ್ಪಯಾಮಿ. ಸರ್ವೇ ಭೂತಾ ಸಾವಧಾನ.
Say Om Namah Shivaya five times. Say Om Namah Shivaya.
हरि ओम भूर्भुवस्वाशेषां सदाशिवाय नमो नमः। महामृत्युञ्जयाय नमो नमः। दिगावर्तनं समर्पयामि। भूर्भुवस्वाहा करे कर्मणाः। सर्वोपचारार्थे गन्ध अक्षतपुष्पाणि समर्पयामि। सर्वे होत्रा सावधान।
Say Om Namah Shivaya five times. Say Om Namah Shivaya.
Hari ओम भूर्भुवस्वाशेषां सदाशिवाय नमो नमः। महामृत्युञ्जयाय नमो नमः। दिगावर्तनं समर्पयामि। भूर्भुवस्वाहा करे कर्मणाः। सर्वोपचारार्थे गन्ध अक्षतपुष्पाणि समर्पयामि। सर्वे होत्रा सावधान।
Say Om Namah Shivaya five times. Say Om Namah Shivaya.
Hari ओम भूर्भुवस्वाशेषां सदाशिवाय नमो नमः। महामृत्युञ्जयाय नमो नमः। दिगावर्तनं समर्पयामि। भूर्भुवस्वाहा करे कर्मणाः। सर्वोपचारार्थे गन्ध अक्षतपुष्पाणि समर्पयामि। सर्वे होत्रा सावधान।
Say Om Namah Shivaya five times. Say Om Namah Shivaya.
ಇಲ್ಲಿ ನೀವು ಮಹಾಗುರುಗಳನ್ನು ಸ್ವಾಗತ ಮಾಡ್ತಾ ಇದ್ರ ಇರೋದು ನೋಡಿದ್ರಲ್ಲ ಫ್ರೆಂಡ್ಸ್, ಮಹಾಗುರುಗಳನ್ನು ಕೂಡ ಅಷ್ಟೇ ಗ್ರ್ಯಾಂಡಾಗಿ ಸ್ವಾಗತ ಮಾಡಿದ್ರು, ಅಷ್ಟೇ ಭಕ್ತಿಯಿಂದ ಕೂಡ ಸ್ವಾಗತ ಮಾಡಿಬಿಟ್ಟು ಮಹಾಗುರುಗಳು ಒಂದು ಭಾಷಣವನ್ನು ಮಾಡಿದ್ರಿ. ಅದು ಏನಪ್ಪ ಅಂತಂದ್ರೆ, ಮನುಷ್ಯನಿಗೆ ಮನುಷ್ಯನ ಆಸೆಗೆ ಮಿತಿ ಇಲ್ಲ ಅಂತಂದು ಹೇಳಿ ಒಂದು ಭಾಷಣ ಮಾಡಿದ್ರು. ಏನು ಮಾಡಿದ್ರಪ್ಪ, ಭಾಳ ಚಂದ ಮಾಡಿದ್ರು ರೀ ಅವರು. ಒಂದು ಪುಟ್ಟ ಮನೆ ಇರ್ತೈತಂತ, ಆ ಪುಟ್ಟ ಮನೆಯೊಳಗೆ ಮನುಷ್ಯ ತೃಪ್ತಿ ಪಡಂಗಿಲ್ಲ ಅಂತ, ಇನ್ನೂ ಒಂದು ದೊಡ್ಡ ಮನೆ ಬೇಕು, ದೊಡ್ಡ ಮನೆ ಬೇಕು ಅಂತಂದು ಹೇಳಿ ಇದು ಮಾಡ್ತಾನಂತ್ರಿ. ಅದೇ ರೀತಿಯಾಗಿ ಅಷ್ಟು ಆಸೆ ಚಲೋ ಅಲ್ಲ ಅದು ಅಂತಂದು ಹೇಳಿ ಮಹಾಗುರುಗಳು ಕೂಡ ಭಾಷಣ ಮಾಡಿದ್ರು. ಇಲ್ಲಿಗೆ ನಾವು ಎಲ್ಲಿ ಬರ ಬಂದು ಬರಾಕತ್ತೀವಪ್ಪ ಅಂತಂದ್ರೆ, ಇಲ್ಲಿ ನಾಗಸಾಧುಗಳು ಇದ್ದ ಜಾಗಕ್ಕೆ ನಾವು ಪ್ಲೇಸಿಗೆ ಬರ್ತಾ ಇದ್ದೀವಿ. ಇಲ್ಲಿ ಏನಪ್ಪ ಅಂತಂದರೆ, ಇಲ್ಲಿ ಎಲ್ಲ ಭಕ್ತರು ಕೂಡ ಬರಾಕತ್ತಾರ ನೋಡ್ರಿ. ಇಲ್ಲಿ ನಾಗಸಾಧುಗಳ ಅಜ್ಜಾರು ಇದನ್ನು ಆಶೀರ್ವಾದ ಮಾಡಿಬಿಟ್ಟು ಭಸ್ಮವನ್ನು ಕೊಟ್ಟು ಲಿಂಗುವನ್ನು ಅಂದ್ರೆ ಇದು ಏನೋ ಅಂತಾರಲ್ಲಪ್ಪ ಅದು ರುದ್ರಾಕ್ಷಿ ಮಾಲೆಯನ್ನು ಕೊಡ್ತಾ ಇದ್ದಾರೆ ರೀ ಎಲ್ಲರಿಗೂ. ನೋಡಿ, ಸಹ ನಾಗಸಾಧುಗಳದ್ದು ಆಶೀರ್ವಾದ ನಾವು ಯಾವಾಗ ಪಡಿಬೇಕ್ರಿ, ಅವ್ರು ಯಾವಾಗ ನಮ್ಗೆ ದರ್ಶನ ತೋರಿಸ್ಬೇಕು. ಇಂಥ ಒಂದು ಭಾಗ್ಯ ನಮ್ಮ ಗದಗೊಳಗೆ ದೊರಕಿದ್ದು ನಮಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಗೈತೆ ನೋಡಿ ಫ್ರೆಂಡ್ಸ್. ನಾಗಸಾಧುಗಳು ಅಂತಂದು ಹೇಳಿ ನಾವು ಕೇಳಿದ್ವಿ ಅಂತಂದ್ರೆ ಶಿವನ ಆರಾಧಕರು, ಶಿವನ ಭಕ್ತರು ಅಂತಂದು ಹೇಳಿ ಕೇಳಿದ್ವಿ. ಅಷ್ಟೇ ಅಲ್ಲದೆ ಟಿ ವಿ ಒಳಗೆ ನೋಡಿದ್ವಿ, ಬಟ್ ರಿಯಲ್ಲಾಗಿ ನಾವು ನೋಡಿರ್ಲಿಲ್ಲ ರೀ. ಆದ್ರೆ ಈ ಗದಗೊಳಗೆ ಮಹಾ ಒಂದು ಮಹಾ ಕುಂಭಮೇಳದೊಳಗೆ ನಾವು ನೋಡಿದ್ದು ನಮ್ಗೆ ಭಾಳ ಖುಷಿ ಆಯ್ತು ರೀ. ಅವ್ರ ಆಚಾರ ವಿಚಾರ ಮತ್ತು ಉಡುಗೆ ತೊಡುಗೆ ಪ್ರತಿಯೊಂದು ಅವರು ಸ್ವಲ್ಪ ಡಿಫ್ರೆಂಟಾಗಿ ಚೇಂಜ್ ಇರ್ತಾವೆ. ಆದ್ರೆ ಅದನ್ನು ನಾವು ಕಣ್ಣಾರೆ ನೋಡಿದ್ವಲ್ಲ, ಬಟ್ ಅವ್ರ ಜೊತೆ ಮಾತಾಡ್ಬೇಕಂದ್ರೆ ಹಿಂದಿ ಅಷ್ಟು ಬರೋಂಗಿಲ್ಲ, ಆದ್ರೆ ಮಾತಾಡೋಕ್ಕೂ ಅಷ್ಟು ಭಾಳ ಗದ್ಲಿತ್ತು ರೀ. ಅದಕ್ಕೋಸ್ಕರ ನಮ್ಗೆ ಆಗಲಿಲ್ಲ. ಇಷ್ಟೆಲ್ಲ ನೋಡಿದ್ವಲ್ಲ, ಭಾಳ ಖುಷಿ ಆಯಿತು ಫ್ರೆಂಡ್ಸ್. ಇಷ್ಟು ನಿಮಗೂ ಕೂಡ ಅಂದ್ರೆ ನನ್ನ ಸಬ್ಸ್ಕ್ರೈಬರ್ಸ್ ನೋಡಲಿ, ಜನಗಳನ್ನು ಬೇರೆದವರು ಅಲ್ಲಿಗೆ ಬರ್ಲಿಕ್ಕೆ ಆಗ್ತಿರಲ್ಲ ಅಂತಂದು ಹೇಳಿ ನಾನು ವಿಡಿಯೋ ಮಾಡ್ಕೊಂಬಂದು ಅದ್ರ ಬಗ್ಗೆ ತಿಳಿಸಿದ್ದೀನಿ. ಇದನ್ನು ನೋಡಿ ನಿಮಗೆ ಏನು ಅನ್ನಿಸ್ತು ಅಂದ್ರೆ, ಈ ಮಹಾಕುಂಭಮೇಳದ ಬಗ್ಗೆ ನೋಡಿ ನಿಮ್ಗೆ ಏನು ಅನ್ನಿಸ್ತು? ನನಗಷ್ಟು ಸರಿಯಾಗಿ ಹೇಳಕ್ಕೆ ಬರಲ್ಲ, ಆದರೂ ಕೂಡ ನನ್ನ ಕೈಲಾದಂಥ ಪ್ರಯತ್ನ ನಾನು ಮಾಡಿದ್ದೀನಿ ಫ್ರೆಂಡ್ಸ್. ಇವಾಗ ಇದನ್ನೆಲ್ಲ ನೋಡಿಬಿಟ್ಟು ನಿಮ್ಗೆ ಏನು ಅನ್ನಿಸ್ತು ಅಂತಂದು ಹೇಳಿ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಷ್ಟೊತ್ತು ನನಗೆ ಇದನ್ನೆಲ್ಲ ವಿಡಿಯೋಸ್ ನೋಡಿದ್ದಕ್ಕೆ ಮತ್ತು ನನ್ನ ಮಾ ಹೇಳಿ ಎಕ್ಸ್ಪ್ಲೇನನ್ನು ತಿಳ್ಕೊಂಡ್ರಿ, ತುಂಬ thank you friends. ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು.
Thanks for watching.